ನಮಗೇನು ಪ್ರಾಬ್ಲಮ್ ನೀರಿಂದೇ. ಯಾವಾಗಾದರೂ ವೋಟಿಂಗ್ ಅವ್ರು ಬರ್ತಾರೆ, ನೀರು ತಂದು ಕೊಡ್ತೇನೆ ಅಂತ ಹೇಳಿ ನಮಗೆಲ್ಲರಿಗೂ, ನಾವೆಲ್ಲರಿಗೂ ಹೋಗ್ತೀವಿ ವೋಟಿಂಗ್ ಆಗ. ಅವ್ರು ಬರ್ತಾರೆ, ಆಮೇಲೆ ನಮಗೆ ಮುಖ ತೋರಿಸೋದಿಲ್ಲ, ನೀರಿಲ್ಲ ಇಲ್ಲಿ. ಎಲ್ಲ ಮನೆಯಲ್ಲಿ ಬಾವಿ ವೀರಿ ಇದೆ, ಉಪ್ಪು ನೀರು.
ಉಪ್ಪು ನೀರು.
ಹಾಂ, ಉಪ್ಪು ನೀರು. ನೋಡಿ, ನಾವು ಒಳಗಡೆ ಇರ್ತೀವಿ, ಅಲ್ಲಿ ಇರ್ತೀವಿ.
ಕುಡಿಯೋಕ್ಕೆ ನೀರು ಸಿಗಲ್ಲ. ಹ್ಞೂ
ಇಲ್ಲಿ ಇದು ಟ್ಯಾಂಕಿ ಇದೆ, 4 ಜನ ತೊಗೊಳ್ತಾರೆ, ನಮಗೆ ನೀರಿಲ್ಲ ಅಲ್ಲಿ ಒಳಗಡೆ.
ಹ್ಞೂ ಮೇಡಮ್, ಈ ಭಾಗದಲ್ಲಿರುವಂಥ MLAಗಳಾಗಲಿ, MPಗಳಾಗಲಿ, ಇಲ್ಲ ಅಧ್ಯಕ್ಷರುಗಳಾಗಲಿ ಏನಾದರೂ ಒಂದು ಮಾಡ್ತೀನಿ ಅಂತ ಹೇಳಿದಾರೆ?
ಹಾಂ ಹಾಂ, ಮಾಡ್ತೀನಿ ಅಂತ ಹೇಳ್ತಾರೆ, ಬರೋದೇ ಇಲ್ಲ ಮಾತು. ಅವ್ರು ಬಂದು ಹೋದರು ಬಾ ಆಯ್ತು.
ಮೇಡಮ್, ಈ ಕಾಂಗ್ರೆಸ್ ಕಡೆಯಿಂದ 5 ಸ್ಕೀಮ್ ಬಂದಿದೆಯಲ್ವಾ, ಯೋಜನೆಗಳು ಕೊಟ್ಟಿದ್ದಾರೆ, ಕರೆಂಟ್ ಫ್ರೀ ಆಗ್ಬೋದು, 2,000 ರೂಪಾಯಿ ಅಮೌಂಟ್ ಕೊಡೋದಾಗ್ಬೋದು, ಬೇರೆ ಎಲ್ಲ ಯೂಸ್ ಆಗ್ತಾ ಇದೆ ನಿಮ್ಗೆ, ಬಸ್ಸೆಲ್ಲ ಫ್ರೀ ಎಲ್ಲ ಯೂಸ್ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಹಾಂ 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 ಹಾಂ, ಅದು ಇದೆ.
ಯೂಸ್ ಆಗ್ತಾ ಇದೆ.
ಹಾಂ,
ಮೇಡಮ್, ಈ ಭಾಗದಲ್ಲಿ ಯಾರು ಬಂದರೆ ಒಳ್ಳೇದಾಗುತ್ತೆ ಮೇಡಮ್? ಇವಾಗ ಈಗ MP election ಬರ್ತಾ ಇದೆ, ಯಾರು ಬಂದರೆ ಒಳ್ಳೇದು ಮಾಡ್ಬೋದು, ಡೆವಲಪ್ಮೆಂಟ್ ಮಾಡ್ಬೋದು ಈ ಭಾಗದಲ್ಲಿ ಏನಾದ್ರು?
ಅದು ನಮಗೆ ಈಗ ಬರ್ತೀವಿ ಅಂತ ಬರ್ತೀವಿ, ನಾವು ತಗೊಂಡು ಬರ್ತೀವಿ ಅವರಿಗೆ. ಅವರು ಮಾಡೋದು ಏನೇ ಇಲ್ಲ. ಎಷ್ಟು ವರ್ಷ ಆಯಿತು ಈ ನೀರಿಲ್ಲ ನಮಗೆ ಈ ಈ ಈ ವಾರ್ಡ್ನಲ್ಲಿ.
ಹಾಂ ಹಾಂ
ಬರ್ತೀವಿ ಅಂದರೆ ನಾವು ಅವರಿಗೆ ತರ್ತೀವಿ ಎಲ್ಲರೂ.
ಯಾರು ಬಂದರೂ ತರ್ತೀರಿ ಅವ್ರು.
<laughs> ಇನ್ನು ನಮಗೆ ಮೊದಲು ನೀರು ಬೇಕು, ನಾವೆಲ್ಲ ಒಟ್ಟಾಗಿ ಅವರಿಗೆ ತರಬೇಕು.
Okay madam.
ಯಾರು ತಂದು ಕೊಡ್ತಾರೆ ನೀರು ಅವ್ರಿಗೆ ನಾವು.